ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮದೇವಯ್ಯ ನಿಮ್ಮ ಮನೆಯ ಮಗ ಎಂದೆನಿಸಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶರಣರನ್ನ ಮತ್ತು ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಏಷ್ಯಾ ಖಂಡದಲ್ಲಿ ಮೊಟ್ಟ ಮೊದಲು ಸಹಕಾರವನ್ನ ಪರಿಚಯಿಸಿಕೊಟ್ಟಿರ್ತಕ್ಕಂಥ ಸಿದ್ದನಗೌಡ ಸಣ್ಣರಾಮನಗೌಡ ಪಾಟೀಲ್ರವರನ್ನು ಕೂಡ ಈ ಒಂದು ಸುಸಂದರ್ಭದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು ಈ ಒಂದು ನಿಯೋಜಿತ ಜ್ಞಾನ ಸಿಂಚನ ಸಹಕಾರ ಬ್ಯಾಂಕ್ ಸಿಂದಗಿ ಇದರ ಷೇರು ಸಂಗ್ರಹ ಪ್ರಾರಂಭೋತ್ಸವದ ಕಾರ್ಯಕ್ರಮದ ವೇದಿಕೆಯ ಮೇಲೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿ ಕಾರ್ಯನಿಮಿತ್ತ ನಿರ್ಗಮಿಸಿದಂಥ ಈ ಭಾಗದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಅಶೋಕಣ್ಣ ಮನಗುಳಿಯವರೇ, ಕಾರ್ಯಕ್ರಮಕ್ಕೆ ಬರಲಿಲ್ಲ ಅಂದ್ರೂ ಕೂಡ ಫೋನ್ ಮೂಲಕ ಹೇಳಿದಂಥ ಶ್ರೀ ರಮೇಶ್ ಭೂಸ್ನೂರವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಶ್ರೀ ಬಿ ಬಿ ಗುಡ್ಡದವರೇ, ಮುಖ್ಯ ಅತಿಥಿಗಳಾದಂಥ ಶ್ರೀ ಎಚ್ ಎಂ ಉತ್ನಾಳ್ ಅವರೇ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಶ್ರೀ ವಾಯ್ ಜೆ ಬೋಳೆಗಾಂವ್ ಕಾರ್ಯದರ್ಶಿಗಳು, ಸರ್ಕಾರ ಸರ್ವೋದಯ ಶಿಕ್ಷಣ ಸಂಸ್ಥೆ ವಿಜಯಪುರ ಅವರೇ, ಪ್ರಾಯೋಜಕರಾಗಿರ್ತಕ್ಕಂಥ ನನಗೆ ಆತ್ಮೀಯರಾದಂಥ ಈ ಸಂಸ್ಥೆಯಲ್ಲಿ ಪ್ರಾಚಾರ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾ ಇರುವಂಥ ಶ್ರೀ ಆರ್ ವಿ ಬಿಂಗೆ ಅವರೇ ಮತ್ತು ಶ್ರೀ ಆರ್ ಎಂ ಬಿರಾದರ್ ಅವರೇ, ಶ್ರೀ ಶಿವಲಿಂಗ್ ಕೆಸರಟ್ಟಿ ಅವರೇ, ವಿಶ್ವನಾಥ್ ಬಿರಾದರ್ ಅವರೇ ಮತ್ತು ಯಾತ್ನೂರ್ ವಕೀಲರವರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ತಾಯಂದಿರೇ, ಶರಣರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ಎಲ್ಲ ಕಡೆ ಮೂರು ಕಾಲಗಳನ್ನು ಹೇಳ್ಕೊಂಡು ಬರ್ತಾರೆ. ಮತ್ತು ಟೆನ್ಸ್ ಅಂದ್ರೆ ಇಂಗ್ಲೀಷ್ ಟೆನ್ಸ್ ಅಲ್ಲ, ಮತ್ತೆ present tense, past tense, future tense ಅಲ್ಲ. ಚಳಿಗಾಲ, ಮಳೆಗಾಲ, ಬ್ಯಾಸಗಿ ಕಾಲ ಅಂತ ಇಡೀ ಪ್ರಪಂಚಕ್ಕೆ ಬರ್ತಾವ. ಆದ್ರೆ ನಮ್ಮ ಬಿಜಾಪುರ ಜಿಲ್ಲೆಗೆ ನಾಲ್ಕನೇದೊಂದು ಕಾಲ ಇದೆ. ಯಾವುದು ಅಂತ ಕೇಳಿದ್ರೆ ಅದು ಬರಗಾಲ. ಎಲ್ಲರಿಗೂ ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ ಇದ್ರೆ ಬಿಜಾಪುರ ಜಿಲ್ಲಾಕ್ಕೆ ಒಂದು ಬರಗಾಲ ಅಂತ ಎಕ್ಸ್ಟ್ರಾ ಕೊಟ್ಟಾನಂತ ದೇವ್ರು. ನೋಡ್ರಿ, ಹತ್ತೊಂಬತ್ ನೂರ ಮೂವತ್ತೆರಡು ಬಹುಶಃ ಈ ಸಹಕಾರ ಸಂಘ, ಈ ಸಹಕಾರ ಅನ್ನೋದಕ್ಕೆ ನಾನು ಹೇಳಕತ್ತಿದ್ದೇನೆ ಈ ವಿಷಯವನ್ನ.
ಹತ್ತೊಂಬತ್ ನೂರ ಮೂವತ್ತೆರಡರಷ್ಟು ದೂರ ಹೋಗ್ತದೆ ಈ ಸಹಕಾರ. ಇಂಡಿಯನ್ ಕೋಆಪರೇಟಿವ್ ಮೂವ್ಮೆಂಟ್ ಅಂತ ಹೇಳ್ಕೊಂಡು ಬರ್ತಾರೆ, ಅಷ್ಟು ದೂರ ಹೋಗ್ತದೆ ಆ ಇತಿಹಾಸ. ಭಾರತದಲ್ಲಿ ಮೂವತ್ತೆರಡರಲ್ಲಿ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಬರಗಾಲ ಬಿದ್ದಂಥ ಸಂದರ್ಭದಲ್ಲಿ ಬ್ರಿಟಿಷರು ಒಂದು ನಿಯೋಗವನ್ನು ಮಾಡಿರ್ತಾರೆ. ಜನರಲ್ ಡಯರ್ ಅವನ ಹೆಸರು ಬಹುಶಃ, ಅವನನ್ನ ಅಧ್ಯಯನ ಮಾಡಾಕ್ ಬಿಡ್ತಾರ. ಈ ಬರಗಾಲದಿಂದ ಇನ್ನ ಬ್ರಿಟಿ ಬ್ರಿಟಿಷರ ಸರ್ಕಾರದ ವಿರುದ್ಧ ಜನ ದಂಗೆ ಹೇಳ್ತಾರ ಅಂತ ಹೇಳಿ ಅವನನ್ನ ಅಧ್ಯಯನ, ಬರಗಾಲದ ಅಧ್ಯಯನವನ್ನು ಮಾಡ್ಲಿಕ್ಕೆ ಬಿಟ್ಟಾಗ ಈ ಬರಗಾಲವನ್ನ ಹೆಂಗ ಪರಿಹಾರ ಮಾಡಬೇಕು ಅಂತ ಹೇಳಿ ವಿಚಾರ ಅವನಿಗೆ ಬಂದಾಗ, ಬ್ರಿಟಿಷ್ ಅಧಿಕಾರಿಗೆ ಬಂದಾಗ ಆ ಒಂದು ನಿರ್ಣಯಕ್ಕೆ ಬರ್ತಾನ. ಇಲ್ಲೊಂದು ಸಹಕಾರವನ್ನ, ಸಹಕಾರ ರಂಗವನ್ನು ಪ್ರಾರಂಭ ಮಾಡಿದ್ರ ಭಾರತದಲ್ಲಿ, ಅದರಿಂದ ಈ ಬರಗಾಲ ಅಂದ ಒಬ್ಬ ಮನುಷ್ಯನು ತನ್ನ ಬಯಕೆಗಳನ್ನ ಈಡೇರಿಸಲಿಕ್ಕೆ ಆಗೋದಿಲ್ಲ. ಎಲ್ಲ ಬಯಕೆಯನ್ನ ಒಬ್ಬ ಮನುಷ್ಯ ತನ್ನ ಎಲ್ಲ ಬಯಕೆಗಳನ್ನ ಈಡೇರಿಸಿಕೊಳ್ಳಿಕ್ಕಾಗೋದಿಲ್ಲ. ಹಾಗೆ ಒಂದು ಹತ್ತು ಮಂದಿ ಅಥವಾ ಒಂದು ಗುಂಪಿನಿಂದ ತನ್ನ ಬಯಕೆಯನ್ನು ಈಡೇರಿಸಿಕೊಳ್ಬಹುದು ಅನ್ನುವಂಥ ತತ್ವ ಸಿದ್ಧಾಂತವನ್ನು ಇಟ್ಟುಕೊಂಡಿರ್ತಕ್ಕಂತಹ ವ್ಯಕ್ತಿ ಏನ್ ಮಾಡ್ತಾನೆ ಅಂತ ಕೇಳಿದ್ರೆ, ಮೊಟ್ಟ ಮೊದಲು ಇಂಡಿಯನ್ ಕೋಆಪರೇಟಿವ್ ಆಕ್ಟ್ ಅಂತ ಹೇಳಿ ಬಾಂಬೆದಾಗ ಮೊಟ್ಟ ಮೊದಲು ಅದನ್ನ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ಪ್ರಾರಂಭ ಮಾಡ್ತಾರೆ. ಅವಾಗ ಪ್ರಾರಂಭ ಆಗಿದ್ದು ಯಾವುದು ಅಂತ ಕೇಳಿದ್ರೆ ಭಾರತೀಯ ಸಹಕಾರ ರಂಗ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಬಹುಶಃ ಅಂತ ಸಹಕಾರ ರಂಗದಲ್ಲಿ ಮೊಟ್ಟ ಮೊದಲು ಇಡೀ ಏಷ್ಯಾ ಖಂಡದಲ್ಲಿ ಮೊಟ್ಟ ಮೊದಲು ಈ ಸಹಕಾರಿ ಬ್ಯಾಂಕ್ ಅನ್ನು ತಂದವರು ಯಾರು ಅಥವಾ ಸೊಸೈಟಿ ಏನದಾವಲ್ಲ, ಇದನ್ನು ತಂದಂತ ಪುಣ್ಯಾತ್ಮ ಯಾರು ಅಂತ ಕೇಳಿದ್ರೆ ಗದಗ ಜಿಲ್ಲೆ ಕಣಗಿನಹಾಳ ಸಿದ್ದನಗೌಡ ಸಣ್ಣ ರಾಮನಗೌಡ ಪಾಟೀಲ್ ಅಂತ ಹೇಳಿ ಬರ್ತಾರೆ. ಕುರುಬ ಜನಾಂಗದಲ್ಲಿ ಅಥವಾ ಹಾಲು ಮತದಲ್ಲಿ ಹುಟ್ಟಿದಂತ ವ್ಯಕ್ತಿ ಎಷ್ಟು ದೊಡ್ಡ ಕೆಲಸ ಮಾಡ್ತಾರೆ ಅಂತ ಕೇಳಿದ್ರೆ ಭಾರತದಲ್ಲಿ ಮೊಟ್ಟ ಮೊದಲು ಈ ಸಹಕಾರಿ ರಂಗ ಅಥವಾ ಸೊಸೈಟಿ ಎಲ್ಲಿ ಪ್ರಾರಂಭ ಆಗ್ತದೆ ಅಂತ ಕೇಳಿದ್ರೆ ಕಣಗಿನಹಾಳದಲ್ಲಿ ಒಂದು ಹನ್ನೊಂದು ಮಂದಿಯಿಂದ ಪ್ರಾರಂಭ ಆದದ್ದು ಇವತ್ತು ಒಬ್ಬ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಯನ್ನು ಕೊಡುವಷ್ಟು ಇವತ್ತೇನು ಕೆ ಎನ್ ರಾಜಣ್ಣ ಇದ್ದಾರೆ, ನಿಮಗೆ ಗೊತ್ತಿದೆ. ಅಂತ ವ್ಯಕ್ತಿ ಒಬ್ಬ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಯನ್ನು ಕೊಡೋ ಮಟ್ಟಕ್ಕೆ ಬೆಳೆದದ ಅಂತ ಕೇಳಿದ್ರೆ ನಾವು ಭಾರತೀಯರ ಸಹಕಾರಕ್ಕೆ ಕೊಟ್ಟಂತ ಬಹಳ ಮಹತ್ವದ ಸ್ಥಾನ ಅನ್ನುವಂಥದ್ದು ನಮಗೆಲ್ಲ ತಿಳಿದು ಬರ್ತದೆ. ಬಹುಶಃ ನಾವು ಉತ್ತರ ಕರ್ನಾಟಕದಕ್ಕಿಂತ ನಾವು ಸ್ವಲ್ಪ ನೋಡ್ಬೇಕಾಗಿದ್ದು ದಕ್ಷಿಣ ಕರ್ನಾಟಕದ ಕಡೆ. ಈಗ ನಮ್ಮ ಇವ್ರು ಹೇಳಿದ್ರು, ಯಾರೋ ಯತ್ನೂರವರು ಯಾರೋ ಹೇಳಿದ್ರು, ಬಹುಶಃ ದಕ್ಷಿಣ ಕರ್ನಾಟಕದಲ್ಲಿ ಹೊಲ ಕಡಿಮೆ ಅವ್ರಿಗೆ. ನಮ್ಮಂಗೆ ನೂರು ಎಕರೆ ಎರಡ್ನೂರು ಎಕರೆ ಎಷ್ಟು ಅದ ರೀ ಗೌಡ್ರ, ಎರಡ್ನೂರು ಎಕರೆ ಹೊಲ ಐತಿ, ಬಿದ್ದು ಗೋಡೆ ಕಟ್ಕೊಳಕ್ಕಾಗಿಲ್ಲ.
ಯಾಕೆ ಯಾಕೆ ಹಂಗಾಗಿದೆ? ಅವ್ರಿಗೆ ಹತ್ತು ಗುಂಟೆ ಹತ್ತು ಸೆನ್ಸ್ ಶಿಷ್ಟ ಹೊಲ ಇರ್ತದೆ, ಅದ್ರಾಗ ಅಡಿಕೆ ತೆಂಗ ಏನೇನೋ ಹಾಕಿ ಅಷ್ಟ್ರಾಗ ಅವ್ರು ಬದುಕನ್ನ ಎಷ್ಟು ಬ್ಯೂಟಿಫುಲ್ ಆಗಿ ಕಳೀತಾರ ಅಂತ ಕೇಳಿದ್ರೆ ಎಲ್ಲಾರು ನೋಡ್ಬೇಕು, ಅಷ್ಟು ಚಂದ ಅವ್ರು ಬದುಕ್ತಾರೆ. ಈ ಉತ್ತರ ಕರ್ನಾಟಕದಾಗ ಬರ್ಬೇಕಾದ್ರೆ ಅವ್ರು ಏನ್ ತರ್ತಾರಂದ್ರೆ ಒಂದ್ ಚಮಚೆ ಒಂದ್ ಚುಚ್ಕ ತಗೊಂಡ್ಬರ್ತಾರೆ. ಒಂದ್ ಚುಚ್ಕ ಅಂದ್ರೆ ಗೊತ್ತಾಗುತ್ತಲ್ಲ, ಕಡ್ಚಿ ಕಡ್ಚಿ ತಗೊಂಡು ಬರ್ತಾರಂತ. ಕಡ್ಚಿ ತಗೊಂಡ್ ಬಂದು ಯಾವ್ದೋ ಒಂದು ಬಸ್ ಸ್ಟ್ಯಾಂಡ್ನಾಗೋ ಎಲ್ಲೇ ಒಂದು ಉಡುಪಿ ಹೋಟೆಲ್ ಹಾಕಿದವ್ರು ಅವ್ರು ಫೈವ್ ಸ್ಟಾರ್ ಹೋಟೆಲ್ ಹಾಕಿ ಮುಂದೆ ಇಲ್ಲಿ ಇತಿಹಾಸ ಬರ್ದಾರಂತ ನೀವು ನಾ ಕಸ್ತೂರಿ ಡೈಜೆಸ್ಟ್ನಲ್ಲಿ ಓದ್ತಾ ಇದೆ ಈ ಚರಿತ್ರೆ ಎಲ್ಲ. ಯಾಕೆ ಹೇಳ್ತೀನಿ ಇದು ಅಂತ ಕೇಳಿದ್ರೆ, ಒಬ್ಬ ಮನುಷ್ಯ ಮನಸ್ಸು ಮಾಡಿದ್ರೆ ಏನೆಲ್ಲವನ್ನ ಸಾಧಿಸಬಲ್ಲ, ಏನೆಲ್ಲವನ್ನ ಸಾಧಿಸಬಲ್ಲ. ಇವತ್ತು ನೀವು ಕಕ್ಕೊಂಜೆ ಸದಾಶಿವರಾಯ ಅಡಿಗರ ಬಗ್ಗೆ ಕೇಳ್ತೀರಿ. ಅವ್ರು ಕಟ್ಟಿದಂತ ಸಂಸ್ಥೆ ಯಾವ್ದಂತ ಕೇಳಿದ್ರೆ ಅವ್ರೊಂದು ಬ್ಯಾಂಕ್ ಕಟ್ತಾರೆ, ಅದೇ ಬ್ಯಾಂಕ್ ಕರ್ನಾಟಕ ಬ್ಯಾಂಕ್ ಅಂತ ಹೇಳಿ ಇವತ್ತು ಇಂದಿರಾ ಗಾಂಧಿ ರಾಷ್ಟ್ರೀಕರಣ ಆಗೋ ಮಟ್ಟಕ್ಕೆ ಬರ್ತದೆ. ಅದೇ ಒಬ್ಬ ಮುದುಕ ಇವತ್ತು ನಮ್ಮ ಇವ್ರು ಹೇಳ್ತಿದ್ರು ಉತ್ನಾಳ್ ಸರ್, ಇವ್ರ ಬಗ್ಗೆ ಯಾರ ಬಗ್ಗೆ, ಬೋಳೆಗಾಂವ್ ಸರ್ ಬಗ್ಗೆ ಹೇಳ್ತಾ ಇದ್ರು, ಹುಷಾರ್ರಿ ಅಂತ ಹೇಳಿ. ಒಬ್ಬ ಒಬ್ಬ ಮುದುಕ ಗುಡದಾಗೆಲ್ಲ ಕೆಲಸ ಮಾಡ್ತಾ ಇರ್ತಾನ, ಊರಿನ ಜನ ಎಲ್ಲ ಅಂತಿರ್ತಾರೆ, ಇವೇನು ಹುಚ್ಚದನ ಮುದುಕ, ಅಲ್ಲೆಲ್ಲ ಜಾಲಿ ಕಂಟದ ಹುಲ್ಲು ಬೆಳೆದದ, ಅದನ್ನೆಲ್ಲ ಸ್ವಚ್ಛ ಮಾಡಕ್ ಹೊಂಟಾನ, ಈ ಮುದುಕರಿಗೆ ತಲೆ ಇರಾಕಿಲ್ಲ ಏನೋ ಅಂತೇಳಿ ಎಲ್ಲಾರು ಅಂತಿರ್ತಾರೆ. ಮುದುಕರಿಗೆ ಮಾತ್ರ ತಲೆ ಇತ್ತು, ಅಂದವ್ರಿಗೆ ತಲೆ ಇರ್ಲಿಲ್ಲ, ಅಂದವ್ರಿಗೆ ತಲೆ ಇರ್ಲಿಲ್ಲ. ಆಗಲೇ ಅವರೊಂದು ನಿರೂಪಕರು ಹೇಳಿದ್ರಲ್ಲ, ಹಣೆ ಬರ ನಾ ದೇವ್ರ ಬರಿಬಾರ್ದು, ನಾವು ಬರ್ಕೋಬೇಕು. ಆ ತಕದೀರ್ ಕಹಾ ಹೈ, ಹಮಾರಾ ಹಾತ್ ಮೇ ಹೈ, ಹಮಾರಾ ಜಿಂದಗಿ ಮೇ ಹೈ. ಹೌದಲ್ಲ? ಇದು ಏನು ಹಣೆ ಬರ ಅನ್ನುವಂಥದ್ದು ನಮ್ಮ ಕೈಯಾಗಿದೆ. ನಮ್ಮ ಹಣೆ ಬರ ನಾವು ಬದುಕೋಬೇಕು ಹೊರತು ಯಾವನಾರ ಬರಿಬಾರ್ದು ಅಥವಾ ದೇವ್ರು ಬರೆದು ಕಳಿಸ್ಬಾರ್ದು. ನಾವೇ ದೇವ್ರ ಸ್ಥಾನದಾಗ ಕುಂತು ನಮ್ಮ ಹಣೆ ಬರ ಬರ್ಕೋಬೇಕು. ಆ ಮುದುಕ ಗುಡ್ಡ ಎಲ್ಲ ಸ್ವಚ್ಛ ಮಾಡ್ತಾನೆ. ಇಪ್ಪತ್ತೆರಡು ನೂರು ರೂಪಾಯಿ ಸೇರ್ ಹಾಕ್ತಾರ. ಮನಿ ಮನಿಗೆ ಹೊಕ್ಕಾನ, ಹೈದ್ರಾಬಾದ್ ನಿಜಾಮನ್ ಹತ್ರ ಹೊಕ್ಕಾನೆ ಕೇಳಾಕೆ. ಆ ಬ್ಯಾಂಕಿನ ಸೇರುಗಳನ್ನ ಇವತ್ತೇನು ಸೇರು ಸಂಗ್ರಹ ಮಾಡಕತ್ತಿರಲ್ಲ, ಹಂಗ ಸೇರು ಸಂಗ್ರಹವನ್ನು ಮಾಡಿ ಕಟ್ತಾರೆ. ಅದೇ ಮುಂದೇನಾಗ್ತದಂತ ಕೇಳಿದ್ರೆ ಸಿಂಡಿಕೇಟ್ ಬ್ಯಾಂಕ್ ಆಗಿ ಪರಿವರ್ತನೆ ಆಗ್ತದೆ, ಸಿಂಡಿಕೇಟ್ ಬ್ಯಾಂಕ್ ಆಗಿ ಪರಿವರ್ತನೆ ಆಗ್ತದೆ. ಆ ಬ್ಯಾಂಕ್ ಅನ್ನು ಕಟ್ಟಿದವ್ರು ಯಾರು ಹಾಕಾರ ಅಂತ ಕೇಳಿದ್ರೆ T M A Pai, Tonse Madhav Anant Pai ಅಂತ ಹೇಳಿ ಈ ನಾಡಿನಲ್ಲಿ ಪ್ರಚಾರ ಆಗಿ ಹೋಗ್ತಾರೆ, ಪ್ರಸಿದ್ಧ ಆಗಿ ಹೋಗ್ತಾರೆ. ಯಾರೋ ಒಬ್ರು ವಿಮರ್ಶಕರು ಹೇಳ್ತಾರೆ, ಪೈ ಅವರೇ ನಿಮ್ಮ ಅಡ್ರೆಸ್ ಪೈ, ನೀವು ಮಾಡಿದ ಕೆಲಸ ರೂಪಾಯಿ ಅಂತ ಹೇಳ್ತಾರೆ, ರೂಪಾಯಿ ಅಂತ ಹೇಳ್ತಾರೆ. ಅದಕ್ಕೆ ನಾ ಬೋಳೆಗಾಂವ್ ಸರ್ ಹೇಳಕ್ ಇಷ್ಟಪಡ್ತೀನಿ, ಕಾವೇರಿ ಹರಿ ಮುಂದೆ ಹೆಂಗಿರ್ತದ ಅಂತ ಕೇಳಿದ್ರೆ ತಲಕಾವೇರಿಯಾಗಿ ಹರಿತದೆ. ಮುಂದೆ ವಿಶ್ವೇಶ್ವರಯ್ಯನವರಿಂದ ಏನ್ ಕಟ್ಟಿಸ್ಕೊಳ್ತದೆ? ಕೆ ಆರ್ ಎಸ್ ಡ್ಯಾಮ್ ಕಟ್ಟಿಸ್ಕೊಳ್ತದೆ, ಡ್ಯಾಮ್ ಕಟ್ಟಿಸ್ಕೊಳ್ತದೆ. ಅದಕ್ಕೆ ನಾನು ಹೇಳೋದು ಏನಂತ ಕೇಳಿದ್ರೆ, ಯಾವ ಮನುಷ್ಯ ಏನು ಎಲ್ಲರೂ ನನಗಾಗಿ ನಾನು ಎಲ್ಲರಿಗಾಗಿ ಅನ್ನುವಂಥ ತತ್ವ ಸಿದ್ಧಾಂತ. ನೋಡ್ರಿ, ಇವತ್ತು ಅವ್ರು ಬ್ಯಾಂಕ್ ತೆಗೆದು ಯಾರ ಸಲುವಾಗಿ ಅಂತ ಕೇಳಿದ್ರೆ, ಒಂದನೇ ತಾರೀಕಿಗೆ ನಮ್ಮ ಜ್ಞಾನ ಸಿಂಚನ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾ ಏನ್ ಕೊಡ್ಬೇಕು, ಪಗಾರ ಕೊಡಬೇಕು, ಪಗಾರ ಕೊಡಬೇಕು ಅನ್ನುವಂಥ ಒಂದು ಒಳ್ಳೆಯ ಉದ್ದೇಶ. ಯಾವ ಒಳ್ಳೆಯ ಉದ್ದೇಶ ಇಟ್ಕೊಂಡು ಒಳ್ಳೆ ಕೆಲಸ ಮಾಡಕತ್ತಾನಲ್ಲ. ಗೋಧಿ ಬಿತ್ತಿದ್ರೆ ಗೋಧಿನ ಬರ್ತದೆ, ಜೋಳ ಬಿತ್ತಿದ್ರೆ ಜೋಳನ ಬೆಳೀತದೆ. ಅದ್ರ ಬದ್ಲಿ ಬೇವಿನ ಬೀಜ ಬಿತ್ತಿದ್ರೆ ಬೇವಿನ ಬೀಜನ ಬೆಳೀತದೆ. ಅವ್ ಇವ್ರು ಏನ್ ಮಾಡ್ಯಾರ ಅಂತ ಕೇಳಿದ್ರೆ, ಗೋಧಿ ಬಿತ್ತಾರೆ, ಜೋಳ ಬಿತ್ತಾರೆ, ಜೋಳನ ಬೆಳೀತದೆ, ಗೋಧಿನ ಬೆಳೀತದ. ಅದಕ್ಕೆ ತಗೊಂಡವ್ರು ಎಲ್ಲಾರು ಹೆಂಗ್ ಕೊಡ್ಬೇಕಂತ ಕೇಳಿದ್ರೆ, ತನು ಶುದ್ಧ, ಮನಶುದ್ಧ, ಭಾವಶುದ್ಧ ಹೇಳ್ತಾರಲ್ಲ, ಹರ್ಷ ಶುದ್ಧವಾಗಿದ್ರೆ ಇದು ಬ್ಯಾಂಕ್ ಇಂಥದಲ್ಲ. ಈಗ ಇಂಡಿ ಶಾಂತೇಶ್ವರ ಬ್ಯಾಂಕ್ ಹೆಂಗ್ ಬೆಳ್ಯಾಕತ್ತದ, ಸಿದ್ದೇಶ್ವರ ಬ್ಯಾಂಕ್ ಹೆಂಗ್ ಬೆಳೆದದ, ಬಹುಶಃ ಈಗ ಬಿಜಾಪುರದ ಸಹಕಾರಿ ಬ್ಯಾಂಕ್ ಯಾರು ಕಟ್ಟಿದ್ದು, ಪಗು ಹಳಕಟ್ಟಿ ಅವ್ರು ಕಟ್ಟಿ ಹೋಗಿದಂತ ಸಹಕಾರಿ ಬ್ಯಾಂಕ್ ಬಿಜಾಪುರ ಬ್ಯಾಂಕ್ ಎಷ್ಟು ಬೆಳೆದಿದೆ ಇವತ್ತ ನಮ್ಮ ಕಣ್ಣು ಮುಂದೆ ಉದಾಹರಣೆ ಅದಾವ. ಆ ಬಿಜಾಪುರ ಸಿದ್ದೇಶ್ವರ ಬ್ಯಾಂಕಿನವರು ಒಬ್ರು ಡೈರೆಕ್ಟರ್ ಒಂದು ಒಂದು ಕತಿ ಹೇಳ್ತಿದ್ರಂತ, ಶಿವಾನಂದ ಪಾಟೀಲ್ ಹೇಳಕತ್ತಿದ್ರು ಮೊನ್ನೆ ಒಂದು ವೇದಿಕೆ ಮೇಲೆ. ಒಬ್ಬ ಒಂದು ಹೋಟೆಲ್ ತೆಗ್ದಿದ್ನಂತ, ಹೋಟೆಲ್ ಮ್ಯಾಗ ಒಂದು ಬೋರ್ಡ್ ಹಾಕಿದ್ನಂತವ. ಏನ್ ಬೋರ್ಡ್ ಹಾಕಿದ್ದ ಅಂತ ಕೇಳಿದ್ರೆ, ಈ ಹೋಟೆಲ್ನಾಗ ನೀವು ಎಷ್ಟು ತಿಂತೀರಿ ತಿನ್ರಿ, ಅದ್ರ ಬಿಲ್ ನಿಮ್ಮ ಅಮ್ಮ ಕೊಡ್ತಾನ ಅಂತ ಹಾಕಿದ್ನಂತವ. ಏನ್ರಿ, ಈ ಹೋಟೆಲ್ನಾಗ ಎಷ್ಟು ತಿಂತೀರಿ ತಿನ್ರಿ, ಇದ್ರ ಬಿಲ್ ಯಾರು ಕೊಡ್ತಾರ, ನಿಮ್ಮ ಅಮ್ಮ ಕೊಡ್ತಾನ ಅಂತ ಹೇಳಿ ಬರ್ದಿದ್ನಂತವ ಹೋಟೆಲ್ ಮ್ಯಾಗ. ಒಬ್ಬ ಬಂದ, ನನ್ನ ಅಮ್ಮ ಕೊಡ್ತಾನ ತಗೋ, ಅರ್ಥ ಆಗಿರ್ಬೇಕು ನೀವು, ನನ್ನ ಅಮ್ಮ ಕೊಡ್ತಾನ ತಗೋ ಅಂತ ಹೇಳಿ ಚೆನ್ನಾಗಿ ತಿಂದ. ತಿಂದು ಎದ್ದು ಹೊಂಟಿದ್ದ ಹೋಟೆಲ್ನಾಗಿಂದ ಕೌಂಟರ್ನಾಗ ಕುಂತಂತ ಮ್ಯಾನೇಜರ್ ಬಿಲ್ ಕೊಟ್ಟನಂತ ಅವನ ಕೈಯಾಗ. ನೀವೇನ್ ಹಾಕಿರಿ ಬೋರ್ಡ್ ಅಂದ, ಯಾಕೋ ಇದನ್ ಕೊಟ್ಟಿನಿ ಅಂತ ಕೇಳಿದ್ರೆ, ನಿನ್ನ ನಿಮ್ಮಪ್ಪ ತಿಂದಿದ್ದು ಈಗ ನೀ ಮೊಮ್ಮಗ, ನೀ ತೀರಿಸಿ ಹೋಗು ಅಂತ, ನೀ ತಿಂದಿದ್ದು ನಿಮ್ಮ ಮೊಮ್ಮಗ ತೀರಿಸಿ ಹೋಗಾನ ಅಂತ ಅವ ಹೇಳಿದ್ನಂತ. ಯಾಕೆ ಇದನ್ನ ಹೇಳ್ತೀನಿ ಅಂತ ಕೇಳಿದ್ರೆ, ಈ ಸಮಾಜ ಈ ಸಮಾಜ ಹಂಗಿರ್ತದ. ಈ ಸಮಾಜದಲ್ಲಿ ಬದುಕ್ಬೇಕಂತ ಕೇಳಿದ್ರೆ ಹೆಡ್ ಇರ್ಬೇಕು, ಆ ಬ್ರೆಡ್ ಇರ್ಬೇಕು, ದುಡ್ಡು ಇರ್ಬೇಕು, ಅಂದ್ರೆ ಜೀವನ ಗುಡ್ ಇರ್ತದಂತ, ಗುಡ್ ಇರ್ತದಂತೆ. ಬಹುಶಃ ಮನುಷ್ಯನಿಗೆ ಅರ್ಥಃ ಬಹಿರ್ಪ್ರಾಣ ಅಂತ ಹೇಳ್ತಾರೆ. ಸಂಪತ್ತು ಒಂದು ಗಾಳಿ ಮನುಷ್ಯ ಬದುಕಲಿಕ್ಕೆ ಹೇಗ ಕಾರಣ, ಹಂಗ ಹೊರಗೆ ಮನುಷ್ಯ ಬದುಕಬೇಕಾದ್ರೆ ಏನ್ ಬೇಕು ಅಂತ ಕೇಳಿದ್ರೆ ಈ ಸಮಾಜದಲ್ಲಿ ದುಡ್ಡು, ದುಡ್ಡು ಅನ್ನುವಂಥದ್ದು ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ಬಹುಶಃ ಇವತ್ತ ಒಂದು ಕೋಆಪರೇಟಿವ್ ಸಹಕಾರದ ಒಂದು ಒಂದು ಏನು ಸೆಕ್ಟರ್ನಲ್ಲಿ ಈ ಒಂದು ಜ್ಞಾನ ಸಿಂಚನ ಸಹಕಾರ ಬ್ಯಾಂಕನ್ನ ನಮ್ಮ ಬೋಳೆಗಾಂವ್ ಸರ್ ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಅಂತ ಹೇಳ್ತಾರೆ ಶಿವರಾಮ್ ಕಾರಂತ್ ಅವರು. ಒಂದು ಕಡೆ ಈ ಮನಸ್ಸಿಗೆ ಹತ್ತು ಮುಖ ಇರ್ತಾವಂತ. ಈಗಾಗ್ಲಿ ನೋಡ್ರಿ, ಅವರು ಶಿಕ್ಷಣ ರಂಗದಲ್ಲಿ ಕೈ ಆಡ್ಸಕತ್ತಾರ. ಅದು ಈಗ ಅದು ಅದು ಎಲ್ಲ ಮುಗಿಸ್ಕೊಂಡು ಈಗ ಎಲ್ಲಿಗೆ ಬಂದಾರ ಅಂತ ಕೇಳಿದ್ರೆ ಸಹಕಾರಿ ರಂಗಕ್ಕೆ ಬಂದಾರ, ಸಹಕಾರಿ ರಂಗಕ್ಕೆ ಬಂದಾರ. ಮಾಡುವಂತ ಕೆಲಸ ಚಲೋ ಇತ್ತು ಅಂತ ಕೇಳಿದ್ರೆ, ಮಾಡೋ ಮನಸ್ಸು ಚಲೋ ಇತ್ತು ಅಂತ ಕೇಳಿದ್ರೆ ಕುಣ್ಯಾಕ್ ಬರಕಿ ಗುಡದಾಗ ನಿಲ್ಲಿಸಿದ್ರೆ ಕುಣಿತಾಳಕಿ. ಆ ನೋಡಿ, ಕುಣ್ಯಾಕ್ ಬರ್ಬೇಕೀಗ. ಕುಣ್ಯಾಕ ಬರ್ಲಿಲ್ಲ ಅಂತ ಕೇಳಿದ್ರೆ ನೂಲಲ್ಯಾಕ ಚೆನ್ನಿ, ನೂಲಲ್ಯಾಕ ಚೆನ್ನಿ ಎಲ್ಲಾ ತಂದು ಕೊಟ್ಬಿಡ್ಲಿ. ಅವ ಕೊನೆಗೆ ಹೇಳಿದಂಕೆ ನನಗೆ ಬರೋದಿಲ್ಲ ಜಾಣ, ನನಗೆ ಬರೋದಿಲ್ಲ ಜಾಣ ಅಂದಿದ್ಲಂತಕಿ. ಏನ ಹಂಗಾಗ್ತದ ಹಂಗಾಗ್ತದ. ಬಹುಶಃ ನಮ್ಮ ಬೋಳೆಗಾಂವ್ ಸರ್, ನಮ್ಮ ಬಿಂಗೆ ಸರ್ ಹೇಳ್ತಿದ್ರು ಅವ್ರ ಬಗ್ಗೆ, ಬಹಳ ಬಡವರ ಬಡತನದಲ್ಲಿ ಹುಟ್ಟಿದವ್ರಿ ಅವರು, ಬಂಗಾರ ಚಮಚ ಬಾಯಾಗ ಇಟ್ಕೊಂಡು ಹುಟ್ಟಿಲ್ಲ ಅವರು. ನೋಡ್ರಿ, ಇವತ್ತ ತಮ್ಮನ್ನ ತಮಗೇನು ತಮ್ಮ ಸಿಬ್ಬಂದಿ ವರ್ಗ ಇದೆ ಇಲ್ಲ, ಅವ್ರಿಗೂ ಕೂಡ ನಾನು ದುಡಿದು ನಾ ದೊಡ್ಡವನಾಗಿ ಬಂಗಾರ ಚಮಚೆಯಲ್ಲಿ ಇವತ್ತು ಹಾಲು ಕುಡಿಯಾಕತ್ತೇನೆ ಅಂತ ಕೇಳಿದ್ರೆ ನನ್ನ ಸಹಪಾಠಿಗಳು ಬಂಗಾರ ಚಮಚೆಯಲ್ಲಿ ಹಾಲು ಕುಡಿಬೇಕಂತ ಬಯಸುವಂತ ಲೋಕೋತ್ತರ ಮನಸ್ಸಿದೆ ಎಲ್ಲದು ಬಹಳ ಶ್ರೇಷ್ಠವಾಗಿರುವಂತಹದ್ದು. ತನ್ನಂಗ ನೋಡಿದರ ಬಿನ್ನಿಲ್ಲ ಬೇದಿಲ್ಲ, ತನ್ನಂಗ ತನ್ನ ಮಗಳಾಂಗ ನೋಡಿದರ ಕಣ್ಣ ಮುಂದಾದ ಕೈಲಾಸ. ಕೈಲಾಸ ಎಲ್ಲೈತಿ ಅಂತ ಕೇಳಿದ್ರೆ ನಮ್ಮ ನಡೆಯಲ್ಲಿದೆ. ಬಹುಶಃ ಇವತ್ತ ಅವರಿಬ್ರು ದಂಪತಿಗಳು, ಅವ್ರ ಮೇಡಮ್ ಅವರು ನೋಡ್ರಿ, ನೋಡ್ಲಿಕ್ಕೆ ಹಂಗೆ ಕಾಣಂಗಿಲ್ಲ, ಇಡೀ ಸಂಸ್ಥೆಯನ್ನ ಹ್ಯಾಂಡಲ್ ಮಾಡ್ತಾರೆ. ಅಡ್ಮಿನಿಸ್ಟ್ರೇಟರ್ ಅದಾರಂತವ್ರು, B A M A B Ed ಆಗಿದೆ ಅಂತ ಹೇಳಿದ್ರು. ಇವರು B S C B Ed. ಎಷ್ಟು ಕಾಯಕ ಯೋಗಿಗಳು ಅಂತ ಕೇಳಿದ್ರೆ, ಯಾವ್ದರ ಕ್ಲಾಸ್ನಾಗ ಯಾರು ಸರ್ ಬರ್ಲಾರ್ದ ಕ್ಲಾಸ್ ಅಲ್ಲಿ ಯಾರು ತಗೊಂಡಿಲ್ಲ, ಹುಡುಗರು ದಾಂಧಲೆ ಮಾಡಾಕತ್ತಾರ ಅಂದ್ರೆ ಸಡನ್ಲಿ ಹೋಗಿ ಅಲ್ಲಿ ಕ್ಲಾಸ್ ತಗೊಳ್ಳುವಂತ ಚಾಕುಚಕ್ಯತೆ ಏನಿದೆ ಇಲ್ಲ, ಆ ಸಂಸ್ಥೆಯನ್ನ ಮುನ್ನಡೆಸ್ಬೇಕನ್ನುವಂಥದ್ದು. ಒಂದ್ ಸಂಸ್ಥೆ ನಡೆಸ್ಬೇಕಾದ್ರೆ ನಾವು ಕಸಬರಿಗಿನೂ ಆಗ್ಬೇಕು, ಆ ಕುರ್ಚಿ ಮೇಲೆ ಕುತ್ಕೊಂಡು ಚೇರ್ಮನ್ ಆಗ್ಬೇಕು, ಅಂದ್ರೆ ಆ ಸಂಸ್ಥೆ ಮುನ್ನಡಿಲಿಕ್ಕೆ ಸಾಧ್ಯ ಇದೆ. ನಾವು ಒಬ್ಬನೇ ಚೇರ್ಮನ್ ಹಾಕಿನಿ ಅಂತ ಹೇಳಿ ಮ್ಯಾಲ್ ಕುಂತಿ ಅಂತ ಕೇಳಿದ್ರೆ ನಿನ್ನ ನಿನ್ನ ಚೇರ್ಮನ್ಗೆ ಏನಾಗ್ತದ ಅಂತ ಕೇಳಿದ್ರೆ, ಆ, ಬರೇ ಚೇರಿಗೆ ಮ್ಯಾನ್ ಹಾಕಿ ಹೊರತು ಚೇರ್ಮನ್ ಆಗಕ್ಕಾಗೋದಿಲ್ಲ, ಚೇರ್ಮನ್ ಆಗಕ್ಕಾಗೋದಿಲ್ಲ. ಅದಕ್ಕೆ ಚೇರ್ಮನ್ ಆಗವ ಏನಾಗ್ಬೇಕಂತ ಕೇಳಿದ್ರೆ, ಹೆಸರು ಹೆಸರೇ ಕಸರು ಬೀಸುವ ಗಾಳಿ, ಶಿಶುವಾಗು ಪಶುವಾಗು ಈ ಇಳಿಗೆ ಕಸಬರಗೆ ಯಾಗೋ ಮಂಕುತಿಮ್ಮ ಅಂತ ಹೇಳಿ ಡಿ ವಿ ಜಿ ಅವ್ರು ಹೇಳ್ತಾರೆ. ಹಂಗಾದಾಗ ಮಾತ್ರ ಒಂದು ಸಂಸ್ಥೆ ಬಹಳ ಸುಂದರವಾಗಿ ನಡೀಲಿಕ್ಕೆ ಸಾಧ್ಯ ಇದೆ. ಎಲ್ಲ ಸಿಬ್ಬಂದಿ ವರ್ಗದವ್ರು ಸೇರ್ಕೊಂಡು ಇವತ್ತು ಷೇರು ಸಂಗ್ರಹ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಇವತ್ತು ದೀಪಾವಳಿ ಪಾಡ್ಯ, ಬಹುಶಃ ಸಾಡೆ ತೀನ್ ಮುಹೂರ್ತ ಬಹಳ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಮಹಾನಾಮಿ ಪಾಡ್ಯ, ದೀಪಾವಳಿ ಪಾಡ್ಯ, ಬಸವ ಜಯಂತಿ, ಹಿಂಗ ಸಾಡೆ ತೀನ್ ಮೂರು ಮುಹೂರ್ತಗಳನ್ನು ಹೇಳ್ತಾರ. ಅಂತ ಒಳ್ಳೆಯ ಮುಹೂರ್ತದ ದಿನ ಈ ಬ್ಯಾಂಕನ್ನು ಪ್ರಾರಂಭ ಮಾಡ್ಯಾರ. ಮತ್ತೇನ್ ಮುತ್ಯಾರ ನೀವು ಪಂಚಾಂಗ ಹೇಳಾಕತ್ತಿದ್ರೇನ್ರಿ ಅಂದಿರಿ, ಮತ್ ನೀವು ಹಂಗನ್ಬೇಡ್ರಿ.
ದೀಪಾವಳಿ ಪಾಡ್ಯ ದಿವ್ಸ ಚಲೋ ಮಾಡಿದ್ರೆ ಚಲೋ ನಡ್ಕೊಂಡು ಚಲೋ ಬ್ಯಾಂಕನ್ನ ನಿಯತ್ನಿಂದ ನಡೆಸ್ಕೊಂತ ಹೋದ್ರೆ ಆ ಲಕ್ಷ್ಮಿ ಇಲ್ಲೇ ಬರ್ತಾಳೆ. ಕೇವಲ ಹಾಡಿದ್ರಲ್ಲ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ, ನೀ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂದ್ರೆ ಬರಂಗಿಲ್ಲ. ಅಲ್ಲಿ ದುಡಿದ್ರೆ ಮಾತ್ರ ಆಕಿ ಏನಾಕಳ ಅಂತ ಕೇಳಿದ್ರೆ ನಿನ್ ಟ್ರೆಜರಿಯಾಗ ಬಂದು ಕುಂದಿರ್ತಾಳೆ, ಇಲ್ಲ ಅಂದ್ರೆ ಹಂಗ ಬಂದು ಕುಂದ್ರಂಗಿಲ್ಲ. ಅದನ್ನ ನಮ್ಮ ಶರಣರು ಹೇಳ್ಯಾರ, ಸಂತರು ಹೇಳ್ಯಾರ, ಕಾಯಕವೇ ಕೈಲಾಸ ಅಂತ ಹೇಳ್ಯಾರ. Work is worship, work is divinity ಅಂತ ಹೇಳಿ ಕಾಯಕಕ್ಕೆ ಬೆವರಿಗೆ ಒಂದು ಬೆಲೆಯನ್ನು ತಂದು ಕೊಟ್ಟವರು ಯಾರು ಅಂತ ಕೇಳಿದ್ರೆ ಬಸವಣ್ಣ. ಬಸವಣ್ಣ ಅವರ ತತ್ವದಡಿಯಲ್ಲಿ ಬಹುಶಃ ಈ ಸಹಕಾರ ರಂಗ ನಡ್ಕೊಂಡು ಬರ್ತಾ ಇದೆ. ಈ ಬ್ಯಾಂಕ್ ಉತ್ತರೋತ್ತರವಾಗಿ ಆ ಹಾಲುಂಡ ತವರಿಗೆ ಏನೆಂದು ಹರಸಲಿ ಹೊಳೆದಂಡಲಿರುವ ಕರಕೀಯ ಕುಡಿ ಹಂಗ ಹಬ್ಬಲಿ ಅವರ ರಸಬಳ್ಳಿ ಅಂತ ಹೇಳ್ತಾಳಲ್ಲ ಜನಪದ ಗರತಿ. ಹಂಗಿ ಬ್ಯಾಂಕ್ ಈ ವರ್ಷ ಒಂದಾಗಿದೆ, ಇನ್ನೊಂದು ಹತ್ತು ವರ್ಷ ಮತ್ತೊಂದು ಐದು ಒಂದು ಶಾಖೆಗಳಾಗಿ ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಬಸವಾದಿ ಪ್ರಮಥರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ, ಯಾಕಂತ ಕೇಳಿದ್ರೆ ನಮ್ಮ ಬೋಳೆಗಾಂವ್ ಸರ್ ನೋಡಿದ್ರೆ a simple living and high thinking ಅಂತ ಹೇಳ್ತಾರಲ್ಲ, ಬಹುಶಃ ಅವ್ರ ಮನೆಯೊಳಗೆ ಎಸ್ ಪಿ ಅವರು ಅದಾರೆ, ಇನ್ನೂ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಕರ್ನಾಟಕದ ಅಥವಾ ಇಂಡಿಯನ್ ಪೊಲೀಸ್ ಸರ್ವಿಸ್ ಹುದ್ದೆಯಲ್ಲಿ I P ಎಸ್ನಲ್ಲಿ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳ ಅದನ್ನು ಎಲ್ಲಿ ತೋರಂಗಿಲ್ಲ ಅವ್ರ ಜೀವನದಲ್ಲಿ. ಬಹುಶಃ ಸಾದಾ ಸೀದಾ ಎಲ್ಲಿರ್ತದ ಸಾಮಾನ್ಯತೆಯ ದೇವರ ಲಕ್ಷಣ ಅಂತ ಹೇಳ್ತಾರೆ. ಬಹುಶಃ ಹಾಗೆ ಇರ್ತಕ್ಕಂಥ ಬೋಳೆಗಾಂವ್ ಅವರು ಅವರ ಬದುಕು ಸುಂದರವಾಗ್ಲಿ, ಇನ್ನೂ ನಾಲ್ಕು ಮಂದಿಗೆ ಬೆಳಕಾಗ್ಲಿ ಅನ್ನುವಂಥ ಮಾತನ್ನ, ಈ ಬ್ಯಾಂಕ್ ಉತ್ತರೋತ್ತರವಾಗಿ ಬೆಳೀಲಿ, ಅವರ ಸಂಸ್ಥೆ ಬೆಳೀಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೆ ಶುಭವನ್ನು ಕೋರಿ ನನ್ನೆರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವೇಶ್ವರ.
ಪ್ರಪ್ರಥಮವಾಗಿ ಕರ್ನಾಟಕದ ಗದಗ ಜಿಲ್ಲೆಯ.